ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಭಾರತದ ಮುಂದಿನ ಪಂದ್ಯ ಎಲ್ಲಿ, ಯಾವಾಗ, ಎಷ್ಟು ಗಂಟೆಗೆ ಆರಂಭ? ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ. ಇಂಡಿಯಾ ಸದ್ಯಕ್ಕೆ ಚಾಂಪಿಯನ್ಸ್ ಟ್ರೋಫಿ ಆದ ಬಳಿಕ ಇದೀಗ ಲಾಂಗ್ ಬ್ರೇಕ್ ತೆಗೆದುಕೊಂಡಿದೆ. ನಮ್ಮ ಟೀಮ್ ಇಂಡಿಯಾದ ಮುಂದಿನ ಪಂದ್ಯ ಇರೋದು ಯಾವಾಗ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ನಮ್ಮ ಟೀಮ್ ಇಂಡಿಯಾದ ಮುಂದಿನ ಪಂದ್ಯ ಇರೋದು ಇಂಗ್ಲೆಂಡ್ ವಿರುದ್ಧ ಅಂತ ಹೇಳ್ಬೋದು. ಅಂದರೆ ಇದು ಜೂನ್ ಇಪ್ಪತ್ತರವರೆಗೆ ಇಪ್ಪತ್ತರಿಂದ ಸ್ಟಾರ್ಟ್ ಆಗ್ತದೆ. ಅಂದರೆ ಇಂಗ್ಲೆಂಡ್ ವಿರುದ್ಧ ನಾವು ಐದು ಪಂದ್ಯಗಳ ಟೆಸ್ಟ್ ಸರಣಿಯನ್ನು ಕೂಡ ಇಲ್ಲಿ ಆಡ್ತಾ ಇದ್ದೀವಿ. ಇನ್ನು ಮೊದಲ ಟೆಸ್ಟ್ ಪಂದ್ಯ ಇರೋದು ಜೂನ್ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರಂಭವಾದರೆ, ಇನ್ನು ಎರಡನೇ ಟೆಸ್ಟ್ ಪಂದ್ಯ ಇರೋದು ಜುಲೈ ಎರಡರಿಂದ ಆರರವರೆಗೆ, ಅದು ಕೂಡ ಸೇಮ್ ಟೈಮ್ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರಂಭ ಆಗ್ತದೆ. ಥರ್ಡ್ ಟೆಸ್ಟ್ ಪಂದ್ಯ ಟೆಂತ್ ಜುಲೈಯಿಂದ ಫೋರ್ಟೀನ್ತ್ ಜುಲೈವರೆಗೆ ನಡೆದರೆ, ಫೋರ್ತ್ ಟೆಸ್ಟ್ ಪಂದ್ಯ ಟ್ವೆಂಟಿ ತರ್ಡ್ ಜುಲೈಯಿಂದ ಟ್ವೆಂಟಿ ಸೆವೆನ್ ಜುಲೈವರೆಗೆ ನಡೀತದೆ. ಅಂದರೆ ಕೊನೆಯ ಅಂದರೆ ಐದನೇ ಟೆಸ್ಟ್ ಪಂದ್ಯ ತರ್ಟಿ ಒನ್ ಜುಲೈಯಿಂದ ಫೋರ್ತ್ ಆಗಸ್ಟ್ವರೆಗೆ ನಡೀತದೆ. ಅಂದರೆ ಜೂನ್ ಟ್ವೆಂಟಿಯಿಂದ ಫೋರ್ತ್ ಆಗಸ್ಟ್ವರೆಗೆ ಇಂಗ್ಲೆಂಡ್ ವಿರುದ್ಧ ನಾವು ಐದು ಪಂದ್ಯಗಳ ಟೆಸ್ಟ್ ಸರಣಿಯನ್ನು ಇಲ್ಲಿ ಆಡ್ತೀವಿ. ಇದು ಏನಪ್ಪ ಅಂದರೆ ಭಾರತದ ಮುಂದಿನ ಪಂದ್ಯ ಇರೋದು ಇಂಗ್ಲೆಂಡ್ ವಿರುದ್ಧ ಅಂತಲೇ ಹೇಳ್ಬೋದು. Thank you.